ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್. ನಾನು ಮೆಹಬೂಬ್. ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಪೊಲೀಸ್ ಠಾಣೆ ವತಿಯಿಂದ ಪಟ್ಟಣದ ಪ್ರಮುಖ ವೃತ್ತಗಳಲ್ಲಿ ಅಳವಡಿಸಿರುವ ಸಿಸಿ ಕ್ಯಾಮೆರಾಗಳನ್ನು ತೆರವುಗೊಳಿಸುವಂತೆ ಬಿಜೆಪಿ ಮುಖಂಡರಾದ ಗಂಗಾಧರ್ ಮೆಣಸಿಕಾಯಿರವರು ತಿಳಿಸಿದರು. ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಬಹಳಷ್ಟು ರೈತಾಪಿ ವರ್ಗದ ಜನರು ಮತ್ತು ಕೂಲಿ ಕಾರ್ಮಿಕರು, ಬಡಜನರು, ಅಂದರೆ ದಿನಗೂಲಿ ಮಾಡಿಕೊಂಡು ಜೀವನ ಸಾಗಿಸುವಂತಹ ಜನರಿದ್ದು, ಇವರಿಗೆ ಐದು ನೂರು ರೂಪಾಯಿಗೆ ದಂಡ ಕಟ್ಟುವ ಹಾಗೆ ನೋಟಿಸ್ ಬರುತ್ತಿರುವ ಹಿನ್ನೆಲೆ ಪಟ್ಟಣದ ಜನತೆಗೆ ಹೊರೆಯಾಗುತ್ತಿದ್ದು, ಈ ಬಗ್ಗೆ ನಾವು ಅನೇಕ ಬಾರಿ ಠಾಣೆಗೆ ಮನವಿ ನೀಡಿದ್ದು, ದಯಮಾಡಿ ಸಿಸಿ ಕ್ಯಾಮೆರಾಗಳನ್ನು ತೆರವುಗೊಳಿಸಿ ಊರಿನ ಹೊರವಲಯದಲ್ಲಿ ಅಳವಡಿಸಬೇಕು ಎಂದು ಹೇಳಿದರು.
ನಮಸ್ಕಾರ. ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಾಗೆ ತಿಳಿಸೋದೇನೆಂದರೆ, ಲಕ್ಷ್ಮೇಶ್ವರ ನಗರದಲ್ಲಿ ಭಾಳಷ್ಟು ರೈತಾಪಿ ಜನ ಹಾಗೂ ಬಡತನ ಇರತಕ್ಕಂಥ ಜನ, ಹಾಗೆಯೇ ಅನೇಕ ಜನಗಳು ಒಂದು ಬೈಕ್ ಮುಖಾಂತರ ತಮ್ಮ ದಿನನಿತ್ಯ ವ್ಯವಹಾರಕ್ಕಾಗಿ ಅಡ್ಡಾಡುತ್ತಿದ್ದು, ಪಂಪ್ ಸರ್ಕಲ್ ಮತ್ತು ಸಿಗ್ಲಿ ನಾಕಾದ ಹತ್ತಿರ ಒಂದು ಕ್ಯಾಮ್ರಾನ ಅಳವಡಿಸಿದ್ದು, ಆ ಕ್ಯಾಮ್ರಾದಿಂದ ವಾರದಲ್ಲಿ ಒಂದು ಎರಡರಿಂದ ಮೂರು ನೋಟಿಸು ಬರ್ತಾಯಿದ್ದು, ರೈತಾಪಿ ಜನರಿಗೆ ನೋಟಿಸ್ ಬರ್ತಾಯಿದ್ದು, ಒಂದು ನೋಟಿಸು ಐದು ನೂರು ರೂಪಾಯಿ ಕಟ್ಟಂಥ ಒಂದು ನೋಟಿಸ್ ಬರ್ತಾಯಿದೆ. ಅದು ಭಾಳಷ್ಟು ಹೊರೆ ಆಗ್ತಾಯಿದೆ ಸಾಮಾನ್ಯ ಜನರಿಗೆ. ಆದಷ್ಟು ನಾವು ಹಿಂದೆ ಎಸ್ ಪಿ ಅವ್ರಿಗೂ ಸಹಿತ ಇದರ ಬಗ್ಗೆ ಮನವಿ ಮಾಡಿಕೊಂಡಿದ್ವಿ, ಅದನ್ನು ಸರಿ ಮಾಡಿರಿ ಅಂತಂದು. ಅವರು ಕ್ಯಾಮ್ರಾ ಹಾಕಿದ ಉದ್ದೇಶ ಸರಿಯಾಗಿದೆ, ಇಲ್ಲ ಅನ್ನಲ್ಲ. ಆದರೆ ಬೇರೆ ಕಡೆ ಅದನ್ನು ಸ್ಥಳಾಂತರಗೊಳಿಸ್ರಿ ಅಂತಂತ ನಾವು ಪೊಲೀಸ್ ಇಲಾಖೆಗೆ ಮನವಿ ಮಾಡಿಕೊಳ್ತೇವೆ.
ಅಂದ್ರೆ ನೀವು ಸ್ವಲ್ಪ ಆ, ದೂರ ಹಾಕ್ಬೇಕು, ಅಂದ್ರೆ ಈ ಸರ್ಕಲ್ಗಳಲ್ಲಿ ಬಿಟ್ಟು ಆ, ಹೊರಗಡೆ ಆ,
ಹಾಂ, ಈಗ ಉದಾಹರಣೆ ಸಿಗ್ಲಿ ನಾಕಾದಂತ ಬಿಫೋರಾಗಿ ಗದಗ ನಾಕಾದಂತ ಆ ಕಡೆ ಮುಂದ್ಗಡೆ ಹಾಕಿದರೆ ಒಂದು ಒಳ್ಳೆಯ ಇದಾಗ್ತೈತಿ. ಈಗ ಪಂಪ್ ಸರ್ಕಲ್ ಅಂತ ಒಂದು ಮ ಹುಬ್ಬಳ್ಳಿ ರಸ್ತೆ ಮುಂದ್ಗಡೆ ಅಲ್ಲಿ ಹಾಕೋದ್ರಿಂದ ಒಳ್ಳೆಯ ರೀತಿಯಿಂದ ಅನುಕೂಲ ಆಕ್ಕತಿ.
ಮುಂದೆ.
ಇಲ್ಲಿ ಕಾಮನ್ನಾಗಿ ದಿನಕ್ಕೆ ಒಂದು ಮೂರರಿಂದ ನಾಲ್ಕು ಬಾರಿ ಅಡ್ಡಾಡ್ತಕ್ಕಂಥ ಜನರು ಇರ್ತಾರೆ, ಏನೋ ಒಂದು ಕ ಸಣ್ಣ ಪುಟ್ಟ ವಸ್ತು ತರಕ್ಕೆ ಹೋಗ್ತಿರ್ತಾರೆ, ಅವರೆಲ್ಲರಿಗೂ ಸಹಿತ ನೋಟಿಸ್ ಬರ್ತಾಯಿದೆ. ಇದರಿಂದ ಭಾಳಷ್ಟು ಬಡ ಜನರಿಗೆ ಇದು ಹೊರೆ ಆಗ್ತಾಯಿದೆ. ದಯವಿಟ್ಟು ಪೊಲೀಸ್ ಇಲಾಖೆ ಸಂಬಂಧಪಟ್ಟಂಥ ಜಿಲ್ಲಾ ಒಂದು ಎಸ್ ಪಿ ಸಾಹೇಬ್ರಿಗೂ ಸಹಿತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ, ದಯವಿಟ್ಟು ಇದನ್ನು ಶೀಘ್ರದಲ್ಲೇ ತೆರವುಗೊಳಿಸಿ ಬೇರೆ ಕಡೆ ಸ್ಥಳಾಂತರ ಮಾಡಿ ಅಂತಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.